Hi hello ಎಲ್ಲರಿಗೂ ನಮಸ್ಕಾರ. ನಾನು Manjari. Welcome to my YouTube channel Twins Mom Creation World. ಬನ್ನಿ, ನಾನು ಇದನ್ನು ಕ್ಯಾಪ್ಸಿಕಮ್ ರೈಸ್ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಇದು ಕ್ಯಾಪ್ಸಿಕಮ್ ಗೊಜ್ಜು ಥರನೂ ಮಾಡಿ ಚಪಾತಿ ಮತ್ತು ದೋಸೆ, ರೊಟ್ಟಿ ಯಾವುದಕ್ಕಾದ್ರೂ ತಿನ್ಬೋದು. ನಾನೀಗ ಅದನ್ನು ರೈಸಿಗೆ ಕಲಿಸ್ಬಿಟ್ಟು ಕ್ಯಾಪ್ಸಿಕಮ್ ರೈಸ್ ಮಾಡ್ತಾಯಿದ್ದೀನಿ. ಇದು ಬೇಗನೆ ಆಗುವಂಥ ರೆಸಿಪಿ. ಸಿಂಪಲ್ ingredients ಯೂಸ್ ಮಾಡಿಕೊಂಡು ನಾವು ಈ ಕ್ಯಾಪ್ಸಿಕಮ್ ರೆಸಿಪಿನ ಮಾಡ್ಬೋದು. ಕ್ಯಾಪ್ಸಿಕಮ್ನೇ ತುಂಬ ಯೂಸ್ಫುಲ್ ಇದ್ದಾವೆ. ಇದು ನರ್ವ್ ಪೇನಿಗೆ ಮತ್ತು ಬೇರೆ ಪೇನ್ಫುಲ್ ಕಂಡೀಷನ್ ಇದ್ದಾಗ ಇದನ್ನು ಕ್ಯಾಪ್ಸಿಕಮ್ ಯೂಸ್ ಮಾಡ್ತಾರೆ. ಇದು ಡೈಜೆಷನ್ ಪ್ರಾಬ್ಲಮಿಗೆ, ಬ್ಲಡ್ ವೆಸಲ್ಸು ಇಂಪ್ರೂವ್ಮೆಂಟಿಗೆ ಮತ್ತು ಸ್ಕಿನ್ನು ನರಿಷ್ಮೆಂಟಿಗೂ ಕೂಡ ಯೂಸ್ ಮಾಡ್ತೀವಿ. ಇದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸಣ್ಣದಾಗಿ ಹೆಚ್ಚಿಟ್ಟ ಈರುಳ್ಳಿ, ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, tomato, green peas, capsicum. Capsicum ಸ್ವಲ್ಪ ಜಾಸ್ತಿ ಹಾಕಿ, ತುಂಬ ಜಾಸ್ತಿ ಹಾಕಬಾರ್ದು, ಎಷ್ಟು ಬೇಕೋ ಅಷ್ಟು ಹಾಕಬೇಕು. ಜೀರಿಗೆ, ಗರಂ ಮಸಾಲ, ಹಿಂಗು, ಸಾಸಿವೆ ಮತ್ತು ಪೆಪ್ಪರ್ ಪೌಡರು. ಇಷ್ಟೇ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು. ಗಾರ್ನಿಷಿಂಗ್ಗೆ ಸಣ್ಣದಾಗಿ ಮಾಡಿಟ್ಟಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು ಮತ್ತು ರೆಡ್ ಚಿಲ್ಲಿ ಪೌಡರು, ಖಾರದ ಪುಡಿ, ಒಗ್ಗರಣೆಗೆ ಎಣ್ಣೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಟೊಮೆಟೊನ ಪ್ಯೂರಿ ಮಾಡಿಟ್ಕೊಂಡಿದ್ದೀನಿ, ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿಟ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟು ಇಟ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ಅದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ, ಎಷ್ಟು ನೀವು ಗೊಜ್ಜು ಮಾಡ್ತೀರೋ ಅಷ್ಟು ಅದಕ್ಕೆ ಬೇಕಾಗಿರೋಷ್ಟು ಎಣ್ಣೆನ ಹಾಕ್ಕೋಬೇಕು. ಯಾವುದಾದ್ರೂ ಕುಕ್ಕಿಂಗ್ ಆಯಿಲ್ ಆದರೂ ಆಯಿತು, ಹಾಕಿ ಅದು ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಸಾಸಿವೆ ಹಾಕಿ, ಸಾಸಿವೆ ಚಟ್ಪಟ ಚಟ್ಪಟ ಅಂತ ಸಿಡಿಬೇಕು. ಅದಾದಮೇಲೆ ಹಿಂಗೆ ಹಾಕಿ, ಮೊದಲನೇ ಹಿ ಮೊದಲೇ ಹಿಂಗೆ ಹಾಕಬೇಡಿ. ಮೊದಲೇ ಹಿಂಗೆ ಹಾಕಿದರೆ ಅದರ ಫ್ಲೇವರ್ ಬರಲ್ಲ. ಹಾಗಾಗಿ ಸಾಸಿವೆ ಸಿಡಿದಾದ್ಮೇಲೆ ಹಿಂಗೆ ಹಾಕಬೇಕು. ಹಿಂಗೆ ಇಲ್ಲದೆ ಇದ್ದರೂ ಬೆಳ್ಳುಳ್ಳಿನ ಕ್ರಷ್ ಮಾಡಿ ಹಾಕಿದರೂ ಆಗುತ್ತೆ. ಹಿಂಗು ಬೆಳ್ಳುಳ್ಳಿ ಎರಡನ್ನೂ ಹಾಕಬಾರ್ದು, ಯಾಕಂದರೆ ಬೆಳ್ಳುಳ್ಳಿ ವಾಸನೆನ, ಬೆಳ್ಳುಳ್ಳಿ ಫ್ಲೇವರ್ನೆಲ್ಲ ಹಿಂಗು ತಿಂದಾಕ್ಬಿಡುತ್ತೆ. ಯಾವುದಾದ್ರೂ ಹಿಂಗು ಇಲ್ಲ ಬೆಳ್ಳುಳ್ಳಿ ಯಾವುದಾದ್ರೂ ಹಾಕಿ, ಜೀರಿಗೆ ಹಾಕಿ, ಜಾಸ್ತಿ ಹಾಕ್ಬಿಡಿ, ಸ್ವಲ್ಪ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಜೀರಿಗೆ ಹಾಕಿ ಅದು ಸ್ವಲ್ಪ ರೋಸ್ಟ್ ಆಗಲಿ. ಕ್ಯಾಪ್ಸಿಕಮ್ ಬೆನಿಫಿಟ್ಸು ತುಂಬ ಇದೆ. It gives glowing skin, bad ಕೊಲೆಸ್ಟ್ರಾಲ್ನ low ಮಾಡುತ್ತೆ ಮತ್ತು ಆರ್ಥ್ರೆಟಿಕ್ ಪೇನ್ನ ಕಡಿಮೆ ಮಾಡುತ್ತೆ, ಇಮ್ಯುನಿಟಿ ಪವರ್ ಬೂಸ್ಟ್ ಮಾಡುತ್ತೆ. ಇದರ ಬೆನಿಫಿಟ್ಸು ತುಂಬ ಇದೆ. ಈಗ ಸ್ವಲ್ಪ ಜೀರಿಗೆ ಫ್ರೈ ಆಗಿದೆ. ಜೀರಿಗೆ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕಿ ಒಂದೆರಡು ಮೂರು ಸೆಕೆಂಡು ಫ್ರೈ ಮಾಡಿ.
ಇದು ಐಸೈಟನ್ನು ಇಂಪ್ರೂವ್ ಇಂಪ್ರೂವ್ ಮಾಡುತ್ತೆ, ಫುಡ್ ಪಾಯ್ಸನಿಂಗ ಕ್ಯೂರ್ ಮಾಡುತ್ತೆ, ಆಂಟಿ ಏಜಿಂಗ್ ಏಜೆಂಟಾಗಿಯೂ ವರ್ಕ್ ಮಾಡುತ್ತೆ. ಈಗ ಸ್ವಲ್ಪ ಕಟ್ ಮಾಡಿರ್ತಕ್ಕಂಥ ಈರುಳ್ಳಿನ ಹಾಕಿ ಫ್ರೈ ಮಾಡಿ, ಅದು ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಬೇಕು. ಇದು ವೆಯ್ಟ್ ಲಾಸಿಗೂ ಹೆಲ್ಪ್ ಆಗುತ್ತೆ. ಕ್ಯಾಪ್ಸಿಕಮ್ಮು ಮೆಟಾಬಾಲಿಸಮ್ಮ ಬೂಸ್ಟ್ ಮಾಡುತ್ತೆ. ತುಂಬ ಬೆನಿಫಿಟ್ಸ್ ಇದೆ ಇದು ಇದರಲ್ಲಿ. ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಸು ಜಾಸ್ತಿ ಇದೆ. ಕ್ಯಾಪ್ಸಿಕಮ್ಮಲ್ಲಿ ವಿಟಮಿನ್ ಸಿ ರಿಚ್ ಇರೋದ್ರಿಂದ ಆಂಟಿ ಆಕ್ಸಿಡೆಂಟ್ ಮತ್ತು ಆಂಟಿ ಆಕ್ಸಿಡೆಂಟ್ಸು ರಿಚ್ ಇರೋದ್ರಿಂದ ಪೊಟೆನ್ಷಿಯಲ್ ಪ್ರೊಟೆಕ್ಷನ್ ಕೊಡುತ್ತೆ ಎಗನೆಸ್ಟು ಈ ಕ್ರಾನಿಕ್ ಡಿಸೀಸಸ್ಸಿಗೆಲ್ಲ. ಕ್ಯಾಪ್ಸಿಕಮ್ಮಲ್ಲಿ ಆಂಟಿ ಆಕ್ಸಿಡೆಂಟ್ಸು ರಿಚ್ ಇರೋದ್ರಿಂದ it helps to prevent some some type of cancers. ಈಗ ಸ್ವಲ್ಪ ಅರಿಶಿನ ಹಾಕ್ತಿ, ಇದು ಆಂಟಿಸೆಪ್ಟಿಕ್ಕಾಗಿ ಕೆಲಸ ಮಾಡುತ್ತೆ. ಕ್ಯಾಪ್ಸಿಕಮನ್ನು ನಾರ್ಮಲಾಗಿ ನರ್ವ್ ಪೇನು ಮತ್ತು ಅದರ್ ಪೇನ್ಫುಲ್ ಕಂಡೀಷನ್ನಲ್ಲಿ ಇದನ್ನು ಯೂಸ್ ಮಾಡ್ತಾರೆ. ಇದು ಡೈಜೆಷನ್ ಪ್ರಾಬ್ಲಮ್ಸನ್ನು ಕೂಡ ಸಾಲ್ವ್ ಮಾಡುತ್ತೆ. ಕ್ಯಾಪ್ಸಿಕಮ್ಮಲ್ಲಿ ಲೋ ಕ್ಯಾಲೋರಿ ಮತ್ತು ರಿಚ್ ಇನ್ ವಿಟಮಿನ್ ಸಿ ಇರೋದ್ರಿಂದ ಮತ್ತು ಬೇಕಾದಂಥ ಆಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ಎಕ್ಸಲೆಂಟ್ ಕಂಡೀಷನ್ ಆಫ್ ಹೆಲ್ತ್ ಡಯಟಿಗೆ ತುಂಬ ಯೂಸ್ಫುಲ್ಲು. ಈಗ ಕಟ್ ಮಾಡಿಟ್ಟಿರ್ತಕ್ಕಂಥ ಕ್ಯಾಪ್ಸಿಕಮನ್ನು ಹಾಕಿ, ಕ್ಯಾಪ್ಸಿಕಮ್ಮು ಜಾಸ್ತಿ ಬೇಯಬಾರ್ದು, ಅದು ಬಾಯಿ ಬಾಯಿಗೆ ಸಿಗ್ತಾ ಇರಬೇಕು, ಕ್ರಂಚಿನೆಸ್ಸು ಆ ಥರ ಇರಬೇಕು. ಈಗ ಅದಾದಮೇಲೆ ಟೊಮೊಟೊ ಪೂರಿನ ಪ್ಯೂರಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ. ಟೊಮೊಟೊದಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗಬೇಕು. ಟೊಮೊಟೊನ ಫಸ್ಟೇ ಬೇಯಿಸ್ಕೊಂಬಿಟ್ಟು ಪ್ಯೂರಿ ಮಾಡಿದ್ರೆ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಹಾಗೇ ಹಾಕ್ಬೋದು. ನಾನು ಹಸಿರು ಬಟಾಣಿನ ಸ್ವಲ್ಪ ಬಾಯ್ಲ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ, ಒಗ್ಗರಣೆಗೆ ಹಾಕ್ತಾ ಇರೋದ್ರಿಂದ ಸ್ವಲ್ಪ ಹಸಿ ಬಟಾಣಿನ ಫ್ರೈ ಮಾಡ್ತೀನಿ. ಮೊದಲೇ ಬೆಂದಿರುತ್ತೆ, ಸ್ವಲ್ಪ ಬೇಯಿಸಿದರೆ ಸಾಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ಬೇಕೋ ಉಪ್ಪು ಅಷ್ಟನ್ನು ಹಾಕಿ, ಸಾಲ್ಟ್ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡಿ. ಸುಮ್ಮನೆ ಫ್ಲೇವರಿಗೆ ಡ್ರೈ ಚಿಲ್ಲಿ ಹಾಕಿ, ಮತ್ತು ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿಗೆ ಸ್ವಲ್ಪ ನೀರು ಹಾಕಿ ಕುದಿಸ್ಬೇಕು. ಅದು ನೀರು ಎಷ್ಟು ಹಾಕಬೇಕು ಅಷ್ಟು ಹಾಕಿದ ಮೇಲೆ ಅದು ನೀರಿನ ಕಂಟೆಂಟೆಲ್ಲ ಹೋಗಿ ಮೇಲ್ಗಡೆ ಆಯಿಲ್ ಹೊರಗಡೆ ಬರಬೇಕು, ಆ ಥರ ಫ್ರೈ ಮಾಡಬೇಕು. ಈಗ ನೋಡಿ ಕುದೀತಾ ಇದೆ ಇದು, ಇಷ್ಟು ಕುದ್ರೆ ಸಾಕು. ಈಗ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕೋಣ, ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಫ್ಲೇವರು ಚೆನ್ನಾಗಿರುತ್ತೆ, ಹಾಗಾಗಿ ಪೆಪ್ಪರ್ ಯೂಸ್ ಮಾಡೋಣ.
ಮತ್ತು ಗರಂ ಮಸಾಲ ಸ್ವಲ್ಪ. ಇದಕ್ಕೆ ಜಾಸ್ತಿ ಮಸಾಲ ಹಾಕಿದರೆ ಚೆನ್ನಾಗಿರಲ್ಲ, ಲೈಟಾಗಿರಬೇಕು ಮಸಾಲ. ಹಾಗಾಗಿ ಸ್ವಲ್ಪ ಗರಂ ಮಸಾಲ ಅಷ್ಟೇ ಹಾಕ್ತೀನಿ. ಬೇರೆಯವರೆಲ್ಲ ಜೀರಾ ಪೌಡರು, ಧನಿಯಾ ಪೌಡರ್ ಹಾಕ್ತಾರೆ. ಜೀರಿಗೆ ನಾನು ಒಗ್ಗರಣೆಲಿ ಹಾಕಿರೋದ್ರಿಂದ ಜೀರಾ ಪೌಡ್ರ್ ಹಾಕ್ತಿರಲ್ಲ. ಧನಿಯಾ ಪೌಡ್ರ್ ಹಾಕಿದರೆ ಮಸಾಲೆ ಐಟಮ್ ಥರ ಆಗಿಬಿಡುತ್ತೆ. ಹಾಗಾಗಿ ಧನಿಯಾ ಪೌಡ್ರ್ ಹಾಕ್ತಾಯಿಲ್ಲ, ಇಷ್ಟೇ ಸಾಕು. ಚೆನ್ನಾಗಿ ಅದು ಎಣ್ಣೆ ಎಲ್ಲ ಬಿಟ್ಕೊಳ್ಳೋ ಥರ ಫ್ರೈ ಮಾಡಬೇಕು. ವಂಡರ್ಫುಲ್ ಬೆನಿಫಿಟ್ಸ್ ಆಫ್ ಕ್ಯಾಪ್ಸಿಕಮ್ ಏನು ಅಂದರೆ, ಐಸ್ ಹೆಲ್ತನ್ನು ಇಂಪ್ರೂವ್ ಮಾಡುತ್ತೆ, ಪ್ರಿವೆನ್ಷನ್ ಅನಿಮಿಯಾ ಪ್ರಿವೆನ್ಷನ್ ಮಾಡುತ್ತೆ, ಆ್ಯಂಗ್ಸೈಟಿ ರೆಡ್ಯೂಸ್ ಮಾಡುತ್ತೆ, ಮತ್ತು ಫೈಟ್ ಮಾಡುತ್ತೆ ಎಗೆನೆಸ್ಟ್ ಕ್ಯಾನ್ಸರು, ಮತ್ತು ಇಂಪ್ರೂವ್ಸ್ ಇಮ್ಯುನಿಟಿ. ಇಷ್ಟು ಬೆನಿಫಿಟ್, ತುಂಬ ಬೆನಿಫಿಟ್ಸ್ ಇದೆ ಇದರಲ್ಲಿ. ಈಗ ಸ್ವಲ್ಪ ಖಾರಕ್ಕೆ ಚಿಲ್ಲಿ ಪೌಡ್ರ್ ಹಾಕೋಣ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕಿ. ಮೊದಲೇ ಒಂದು ಒಣಮೆಣಸಿನ್ಕಾಯಿ ಹಾಕಿದ್ದೀವಿ, ಪೆಪ್ಪರ್ ಪೌಡರ್ ಹಾಕಿದ್ದೀವಿ ಫ್ಲೇವರಿಗೆ. ಈಗ ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕಿ ಅದು ಎಣ್ಣೆ ಬಿಟ್ಕೊಳ್ಳೋ ಥರ ಫ್ರೈ ಮಾಡಿ. ಇದು ರೆಡಿ ಆಯಿತು. ಈಗ ಇಷ್ಟೇ ಸಾಕು. ಯಾವುದೇ ಆಗಲಿ ಅತಿಯಾಗಿ ತಿನ್ನಬಾರ್ದು. ಕ್ಯಾಪ್ಸಿಕಮ್ಮು ತುಂಬ ಬೆನಿಫಿಷಿಯರಿ ವೆಜಿಟೇಬಲು, ಇದು ಎಲ್ಲ ಕಾಲದಲ್ಲೂ ಸಿಗುತ್ತೆ, ಉಪಯೋಗಿಸ್ಕೊಳ್ಳಿ. ತುಂಬ ಕಾಸ್ಟ್ಲಿ ಏನಿರಲ್ಲ ಇದು. ಇರೋದ್ರಲ್ಲೇ ನಾವು ಬೆನಿಫಿಷಿಯರಿ ವೆಜಿಟೇಬಲ್ಸ ತಿನ್ನಬೇಕು. ಈಗ ಗೊಜ್ಜು ರೆಡಿಯಾಗಿದೆ. ನಾನು ಈಗ ಇದನ್ನು ಈ ಗೊಜ್ಜನ್ನ ಅನ್ನಕ್ಕೆ ಕಲಸಿ ಕ್ಯಾಪ್ಸಿಕಮ್ ರೈಸ್ ಮಾಡ್ತಾಯಿದ್ದೀನಿ. ಇದನ್ನು ರೊಟ್ಟಿ, ಚಪಾತಿ, ದೋಸೆಗೆಲ್ಲ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ. ನಾನು ಮೊದಲೇ ಅನ್ನವನ್ನು ಒಂದು ತಟ್ಟೆ ಒಳಗೆ ಹಾಕಿ ಹಾಕಿ ತಣ್ಣಗಾಗಿಬಿಟ್ಟಿದ್ದೀನಿ. ಬಿಸಿ ಅನ್ನಕ್ಕೆ ಕಲಸ್ಬೇಡಿ, ಮುದ್ದೆ ಆಗುತ್ತೆ. ಅನ್ನ ಫಸ್ಟೇ ತಣ್ಣಗಾಗ್ಲಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಎಷ್ಟು ಕ್ವಾಂಟಿಟಿ ಗೊಜ್ಜು ಬೇಕೋ ಅಷ್ಟನ್ನು ಗೊಜ್ಜನ್ನ ಹಾಕ್ಬಿಟ್ಟು ಕಲಿಸ್ತೀನಿ. ಚಿತ್ರಾನ್ನ ಎಲ್ಲ ಕಲಿಸ್ತೀರಲ್ವ ನೀವು, ಚಿತ್ರಾನ್ನ ಅವಲಕ್ಕಿ ಆ ಥರ ಕಲಿಸ್ಬೇಕು. ಅನ್ನನೂ ಬಿಸಿ ಇರೋದ್ರಿಂದ, ಗೊಜ್ಜು ಬಿಸಿ ಇರೋದ್ರಿಂದ ಕಲಿಸ್ಬಿಟ್ಟು ಹಾಗೇ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಮತ್ತೆ ಬಿಸಿ ಮಾಡ್ಕೊಳ್ಳೋರು ಮಾಡ್ಕೋಬೋದು. Colourful healthy capsicum rice ready. Capsicum ಬಟಾಣಿ ರೈಸ್ ಅಂತಲೂ ಹೇಳ್ಬೋದು. ಒಟ್ಟಲ್ಲಿ ಕ್ಯಾಪ್ಸಿಕಮ್ ಇರಬೇಕು ಇದರಲ್ಲಿ ಅಷ್ಟೇ. ಕ್ಯಾಪ್ಸಿಕಮ್ ರೈಸ್ ಇದು ತುಂಬ ಚೆನ್ನಾಗಿರುತ್ತೆ. ಟಿಫನ್ನಿಗೆ, ಬೆಳಿಗ್ಗೆ ಲಂಚಿಗೆ, ಡಿನ್ನರಿಗೆ ತುಂಬ ಹೆಲ್ದಿಯಾಗಿರೋಂಥ ರೆಸಿಪಿ ಇದು. ಮನೇಲಿ ಮಾಡ್ಕೊಂಡು ತಿನ್ನಿ. ಈಗ ಇದಕ್ಕೆ ಗಾರ್ನಿಷಿಂಗಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಒಂದೊಂದು ಬೈಟಲ್ಲೂ ಕೊತ್ತಂಬರಿ ಸೊಪ್ಪು ಸಿಗ್ತಾಯಿದ್ರೆ ಅದ್ರ ಮಜಾನೇ ಬೇರೆ ತಿನ್ನೋದು. ಈಗ ಮಳೆ ಹಿಡ್ಕೊಂಡಿದೆ, ಈಗ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿದೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching.